ನಮಸ್ಕಾರ. ನೆನಪಿನ ಸುರುಳಿ. ನಿದ್ರಾದೇವಿಯ ತೋಳ ತೆಕ್ಕೆಯಲ್ಲಿ ಜಗವೆಲ್ಲ ಬೆಚ್ಚಗೆ ಮಲಗಿದೆ. ಹಕ್ಕಿಗಳ ಚಿಲಿಪಿಲಿಯ ನಾದ ಕಿವಿಗೆ ಬೀಳುತ್ತಿದೆ. ಕತ್ತಲೆಯ ಮರೆಯಿಂದ ಸೂರ್ಯ ಇಣುಕಿ ನೋಡುತ್ತಿದ್ದಾನೆ. ಇನ್ನೂ ಮಲಗುವ ಆಸೆ. ಆಲಸ್ಯ ತೊರೆದು ನಿಧಾನವಾಗಿ ಹಾಸಿಗೆಯಿಂದ ಎದ್ದೆ. ಬೆಕ್ಕಿನ ಹೆಜ್ಜೆಯನ್ನು ಇಡುತ್ತಾ ಯಾರಿಗೂ ತಿಳಿಯದಂತೆ ಹೊರಗೆ ಜಾರಿಕೊಂಡೆ. ನಿಧಾನವಾಗಿ ನನ್ನ ಕಾಲು ಸಂಪಿಗೆ ಮರದತ್ತ ನಡೆಯಿತು. ಸಂಪಿಗೆಯ ಕಂಪು ಎಲ್ಲೆಲ್ಲೂ ಹರಡಿತ್ತು. ಮಬ್ಬು ಬೆಳಕಿನಲ್ಲಿ ಪಟಪಟನೆ ಬೀಳುವ ಮಂಜಿನ ಹನಿ, ಮರದ ಬುಡದಲ್ಲಿ ತೆರೆದ ಬಾವಿ. ನಿಧಾನವಾಗಿ ಕೈಗೆ ಸಿಕ್ಕಷ್ಟು ಸಂಪಿಗೆ ಹೂವನ್ನು ಕಿತ್ತು ಮಡಿಲಲ್ಲಿ ಹಾಕಿಕೊಂಡೆ. ಒಂದೊಂದಾಗಿ ಹೂ ಕೀಳುತ್ತಾ ಎತ್ತರಕ್ಕೆ ಏರಿದ್ದು ಅರಿವಿಗೆ ಬರಲಿಲ್ಲ. ಮಡಿಲ ತುಂಬಾ ಹೂ ತುಂಬಿ ಮುಖದ ತುಂಬಾ ನಗುವ ಹೊತ್ತು ಮನೆಯ ದಾರಿ ಹಿಡಿದಾಗ ಎದುರಿಗೆ ಬಂದವರು ನನ್ನ ಶಿಕ್ಷಕರು. ಅವರಿಗೋ ನಾನೆಂದರೆ ತುಂಬಾ ಅಕ್ಕರೆ. ದೇವರ ಬುಟ್ಟಿಗೆ ಒಂದಿಷ್ಟು ಹೂವು ತುಂಬಿ ಶಾಲೆಗೆ ಹೋದಾಗ ಎಲ್ಲೆಲ್ಲೂ ಸಂಪಿಗೆಯ ಪರಿಮಳ. ಮನೆಗೆ ಬಂದಾಗ ಎಲ್ಲರೂ ಮುಸು ಮುಸು ನಗುತ್ತಿದ್ದರು. ಊಟವೂ ಆಯಿತು. ಪೇಟೆಗೆ ಹೋದ ಅಪ್ಪ ಬಂದು ಜೋರಾಗಿ ಕರೆದರು. ಎಲ್ಲರ ನೋಟ ನನ್ನ ಮೇಲೆ ನೆಟ್ಟಿತ್ತು. ಅಪ್ಪನ ಎದುರು ಕಟಕಟೆಯಲ್ಲಿ ನಿಂತಂತೆ ನಿಂತೆ. ಬೆಳಗಿನ ವಿಷಯ ಬಯಲಾಯಿತು. ಎತ್ತರಕ್ಕೇರಿದ್ದ ನಾನು ದಬಕ್ಕನೆ ಕೆಳಕ್ಕೆ ಬಿದ್ದಂತಾಯಿತು. ಮುಂಡಿಗೆ ಕಂಬಕ್ಕೆ ಕೈಕಟ್ಟಿ ನಿಲ್ಲು ಎಂದು ಜೋರಾಗಿ ಹೇಳಿದರು. ಕಂಬಕ್ಕೆ ಕಂಬವಾಗಿ ಕೈಕಟ್ಟಿ ನಿಂತೆ. ನನ್ನ ಹಣೆ ಬರಹ ನೆಂಟರು ಬರಬೇಕೇ? ಜಗುಲಿಯ ತುಂಬಾ ಜನ, ಎಲ್ಲರೂ ಅವರವರ ಕಥೆಯಲ್ಲಿ ಮುಳುಗಿದ್ದರು. ಯಾರಿಗೂ ನನ್ನತ್ತ ಗಮನವಿಲ್ಲ. ಯಾರೋ ಒಬ್ಬರು, ಅರೆ ತಂಗಿ, ಡಾನ್ಸ್ ಚೆನ್ನಾಗಿ ಮಾಡುತ್ತೀಯಲ್ಲ, ಒಂದು ಡಾನ್ಸ್ ಮಾಡು ನೋಡುವ ಎಂದರು. ಅಪ್ಪನಿಗೆ ತಾನು ಕೊಟ್ಟ ಶಿಕ್ಷೆ ಮರೆತು ಹೋಗಿತ್ತು. ಈ ವರ್ಷ ಶಾಲೆಯಲ್ಲಿ ಮಾಡಿದ್ದೆ ನೋಡು, ಅದೇ ಮಾಡು ಎನ್ನಬೇಕೆ? ತಲೆಯ ಮೇಲಿನ ಸಂಪಿಗೆಯ ದಂಡೆ ಭಾರವಾಯಿತು. ಏನು ಮಾಡುವುದು? ಸೊಂಟ ಕಣ್ಣು ತಿರುಗಿಸ್ತಾ ಡಾನ್ಸ್ ಮಾಡಿದ್ದು ಆಯಿತು. ವಾ ವಾ ಎಂದ ಎಲ್ಲರನ್ನು ನೋಡಿ ಬಚಾವಾದೆ. ಅಲ್ಲಿಂದ ಕಾಲು ಕಿತ್ತೆ. ಶಿಕ್ಷೆಯ ಹಿಂದಿನ ರಕ್ಷಣೆಯ ಕವಚ ಇವೆಲ್ಲವೂ ನೆನಪಿನ ಸುರುಳಿಯ ಒಂದು ಅಂಗಗಳು. ಆದರೂ ಒಂದಂತೂ ಕಲಿತೆ, ಮನದ ತುಂಬ ನೋವಿದ್ದರೂ ನಗುತ್ತಾ ಬದುಕಬಹುದಲ್ಲವೇ? ಬದುಕು ಅಷ್ಟೇ, ಅದೊಂದು ಕನ್ನಡಿ. ನಾವು ನಕ್ಕು ಇತರರು ನಗುವಂತೆ ಬದುಕಬೇಕು. ನಗಬೇಕು, ನಗಿಸಬೇಕು.